ಹಾಯ್ ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಹೇಳ್ತಾ ಇವತ್ತು fish ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. fish fry ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. fish fry ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಅರ್ಧ kg ಬಾಂಗಡೆ ಮೀನು ತೊಗೊಂಡಿದ್ದೀನಿ. ಇದಕ್ಕೆ ಖಾರ ಉಪ್ಪು ಒಂದು ತಾಸು ಮುಂಚೆನೇ ಹಚ್ಚಿಡಬೇಕಾಗುತ್ತೆ. ಅದಕ್ಕೆ ಶುಂಠಿ ಪೇಸ್ಟು, ನಾನು ಸ್ವಲ್ಪ ಖಾರ ಮಸಾಲೆ ಎಲ್ಲ ಜಾಸ್ತಿ ಸ್ಟ್ರಾಂಗ್, ಹಾಗಾಗಿ ಮಸಾಲೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಹಾಕ್ತಾಯಿದ್ದೀನಿ. 1 ಸ್ಪೂನು ಶುಂಠಿ ಪೇಸ್ಟು, 1 ಬಟ್ಲು ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಅಂದರೆ ಒಂದು ಅರ್ಧ ಸ್ಪೂನ್ ಬರುತ್ತೆ. ಆಮೇಲೆ ಖಾರದ ಪುಡಿ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಇದಕ್ಕೆ ನಿಂಬೆಹಣ್ಣು ಹಾಕ್ತಾಯಿಲ್ಲ ನಾನು, ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಈ ಹುಳಿಯಲ್ಲೇ ನಾನು ಎಲ್ಲ ಖಾರನ ಕಲಿಸ್ತೇನೆ. ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಗಟ್ಟಿಗೆ ಇರಬೇಕು, ಆಮೇಲೆ ನೀರು ಬಿಡ್ಕೊಳ್ಳುತ್ತೆ. ಹೀಗೆ ಗಟ್ಟಿಗೆ ಹಚ್ಚಿಟ್ರೆ ಚೆನ್ನಾಗಿ ತಗೊಳುತ್ತೆ ಮಸಾಲೆ ಎಲ್ಲ. ಈ ಥರ ಕೈಯಲ್ಲೇ ಹಚ್ಚಬೇಕಾಗುತ್ತೆ. ಹಾಗೆ ಉರುಳಾಡಿಸಿದ್ರೆ ಮತ್ತೆ ಫುಲ್ಲು ನೀರು ಬಿಡ್ಕೊಂಡ್ಬಿಡುತ್ತೆ. ಆಮೇಲೆ ಅದು ಮೀನುಗಳಲ್ಲಿ ನೀರು ಇದು ಮಸಾಲೆನೇ ಇರೋದಿಲ್ಲ. ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಹಚ್ಚಿದ್ದೀನಿ. ಈಗ ಅರ್ಧ ಗಂಟೆ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಚೆನ್ನಾಗಿ ಇದು ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಹಾಗಾಗಿ ರುಚಿ ಬರುತ್ತೆ. ಅದಕ್ಕೋಸ್ಕರ ಅರ್ಧ ಗಂಟೆ ವೆಯ್ಟ್ ಮಾಡಿ ಆಮೇಲೆ ಎಣ್ಣೆಲ್ಲಿ ಹಾಕ್ತೀನಿ.